ವಿರೋಧ ಪಕ್ಷಗಳು ಇವತ್ತು ಸ್ವಲ್ಪ ಗಟ್ಟಿಯಾಗಿ ಮಾತನಾಡಿವೆ. ನಾನು ವಿರೋಧ ಪಕ್ಷನ ಕೂಡ ಪ್ರಶ್ನೆ ಮಾಡ್ತೀನಿ, ಯಾರು ಅಶೋಕ್ ಅವ್ರು ಹೋದ್ರು ಬಂದ್ರು ಸರಿ, ಆದ್ರೆ ಉಳಿದ ನಾಯಕರು ಏನ್ ಮಾಡ್ತಿದ್ರು? ಇವ್ರು ಹೋಗ್ಲಿಲ್ವಾ ಡೆಲ್ಲಿಗೆ? ಇವ್ರು ತಿರುಗಾಡ್ಲಿಲ್ವಾ ಹೈಕಮಾಂಡ್ ನಾಯಕರ ನಡುವೆ? ಇವತ್ತು ರೋಷ ವೇಷ ಸಮಾವೇಶವನ್ನು ಕೂಡ ಜಾಯಿನ್ ಮಾಡ್ಕೊಂಡ್ ಮಾಡ್ಕೊಂಡ್ಬಿಟ್ರು. ಆ ಬ್ರೇಕಿಂಗ್ ಪ್ಲೇ ಮಾಡ್ಕೊಳ್ಳಿ. ನನಗೆ ಪ್ರಮುಖವಾಗಿ ಬಿಜೆಪಿ ಹಾಗೆ ಜೆಡಿಎಸ್ ನ ರಿಯಾಕ್ಷನ್ ಬೇಕು ಇದಕ್ಕೆ. ಕೇವಲ ಆಡಳಿತ ಪಕ್ಷ ಮಾತ್ರವಲ್ಲ, ರಾಜ್ಯದಲ್ಲಿ ವಿರೋಧ ಪಕ್ಷಗಳಿಗೂ ಕೂಡ ಅಷ್ಟೇ ಪ್ರಮುಖವಾದ ಪಾತ್ರ ಇರುತ್ತೆ. ಆದ್ರೆ ಇವತ್ತು ಇವತ್ತು ಇನ್ ಪರ್ಟಿಕ್ಯುಲರ್ ಇವತ್ತು ಸಮಾವೇಶ ಆಯ್ತು, ಬಣ ಆಯ್ತು, ಎಕ್ಸೆಟ್ರಾ ಎಕ್ಸೆಟ್ರಾ ಎಲ್ಲ ಆದ್ಮೇಲೆ ಎಚ್ಚೆತ್ಕೊಂಡಿದೆ ವಿರೋಧ ಪಕ್ಷಗಳು. ಸಮಾವೇಶ ಮಾಡಿದವರಿಗೆ ವಿಪಕ್ಷಗಳ ಚಾಟಿ, ಲೋಕಾಯುಕ್ತ ಮೆಟ್ಟಿಲು ಏರಿ ಕ್ರಮಕ್ಕೆ ಬಿಗಿಪಟ್ಟು ಹಿಡಿದಿದ್ದಾರೆ. ಪ್ರಾಣ ಉಳಿಸ್ತಿದ್ಮೇಲೆ ನೀವು ಎರಡ್ ಸಾವಿರ ರೂಪಾಯಿ ಕೊಟ್ರೇನು, ಎರಡ್ ಲಕ್ಷ ರೂಪಾಯಿ ಕೊಟ್ರೇನು ಅಂತ ಪ್ರಶ್ನೆ ಕೇಳ್ತಿದ್ದಾರೆ. ಜನರ ಪರವಾಗಿ ನಿಲ್ದೆ ಹೋದ್ರೆ ಕಲ್ಯಾಣ ಏನ್ ಮಾಡಿದ್ರಿ ನೀವು ಅಂತ ಹೇಳಿ ಪ್ರಶ್ನೆ ಕೇಳ್ತಿದ್ದಾರೆ. ಆದ್ರೆ ನನ್ನ ಪ್ರಶ್ನೆ, ಇದೆಲ್ಲಾ ಪ್ರಶ್ನೆ ಕೇಳಲಿಕ್ಕೆ ಇವತ್ತುವರೆಗೂ ಗೊತ್ತಾಗ್ಲಿಲ್ವಾ ವಿರೋಧ ಪಕ್ಷಗಳಿಗೆ? ಪ್ರಮುಖವಾಗಿ ಆರ್ ಅಶೋಕ್ ಮಾತನಾಡಿದ್ದಾರೆ, ವಿಜಯೇಂದ್ರ ಅವ್ರು ಮಾತನಾಡಿದ್ದಾರೆ, ಕೇಳಿಸ್ಕೊಳ್ಳಿ. ಪ್ರಶ್ನೆ ನೇರವಾಗಿ ಜೆಡಿಎಸ್ ಹಾಗೆ ಬಿಜೆಪಿ ಅವ್ರಿಗೆ ಕೇಳೋಣ.
ವೈದ್ಯಕೀಯ ಸಚಿವರು ಬಳ್ಳಾರಿಗೆ ಭೇಟಿಯನ್ನ ನೀಡಿದ್ದಾರಾ? ವಿರೋಧ ಪಕ್ಷದ ನಾಯಕರು ಅಲ್ಲಿ ಹೋಗಿ ಭೇಟಿಯನ್ನ ನೀಡಿ ಬಂದಿದ್ದಾರೆ. ವೈದ್ಯಕೀಯ ಸಚಿವರು ಬಳ್ಳಾರಿಗೆ ಹೋಗೋಷ್ಟು ಪುರ್ಸೊತ್ತಿಲ್ವಾ ಅವರಿಗೆ? ಆರೋಗ್ಯ ಸಚಿವರಿಗೆ ಬಳ್ಳಾರಿಗೆ ಹೋಗ್ತಕ್ಕಂಥ ಪುರ್ಸೊತ್ತು ಸಿಕ್ಕಿಲ್ವಾ? ಹಾಗಾದ್ರೆ ಉಸ್ತುವಾರಿ ಸಚಿವರಿಗೆ zameer ahmed khanಗೆ ಇವತ್ತು ballari ಜಿಲ್ಲೆಗೆ ಹೋಗಿ ನೋಡ್ಬೇಕು ಅಂತಕ್ಕಂಥ ಒಂದು ಕನಿಷ್ಠ ಸೌಜನ್ಯ ಇವತ್ತು ಸರ್ಕಾರಕ್ಕೆ ಇಲ್ದಂತಾಗಿದೆ ಉಸ್ತುವಾರಿ ಸಚಿವರಿಗಾಗಾದ್ರೆ. ಈ ರೀತಿ ಬೇಜವಾಬ್ದಾರಿಯ ನಡವಳಿಕೆ ಏನಿದೆ, ಇದನ್ನ ಹೇಗೆ ಒಪ್ತೀರಿ ಇದನ್ನ ಹಾಗಾದ್ರೆ?
ಇಷ್ಟಾದ್ಮೇಲೂ ನಿಮಗೆ ಸಿದ್ದರಾಮಯ್ಯನವ್ರಿಗೆ ಒಂಚೂರು ಕರುಣೆ ಬೇಡ, ಒಂದು ಸ್ವಲ್ಪ ಕರುಣೆ. ಈ ಮಕ್ಕಳನ್ನ ಉಳಿಸುವಂತ ಪ್ರಯತ್ನವನ್ನ ನೀವು ಮಾಡದೆ ಇಂಥ ನೂರು ಸಮಾವೇಶ ಮಾಡಿದ್ರೂ ನಿಮಗೆ ಪಾಪ.
ಬಳ್ಳಾರಿಯಲ್ಲಿ ನಡೆದಿರ್ತಕ್ಕಂಥದ್ದು ಮತ್ತು ರಾಜ್ಯದ ಮೂಲೆ ಮೂಲೆಗಳಲ್ಲಿ ಕೂಡ ನಡೆದಿದೆ. ಇಪ್ಪತ್ತೆಂಟಕ್ಕೂ ಹೆಚ್ಚು ತಾಯಂದಿರ ಸಾವಾಗಿದೆ, maternal deaths and infant deaths. ಸರ್ಕಾರಕ್ಕೆ ಜವಾಬ್ದಾರಿ ಇಲ್ವಾ? ನೂರಾರು ತಾಯಂದಿರ ಸಾವು, ಇವತ್ತು ಇಪ್ಪತ್ತೆಂಟು ತಾಯಂದಿರ ಸಾವು, ನೂರಕ್ಕೂ ಹೆಚ್ಚು ನವಜಾತ ಶಿಶುಗಳ ಸಾವಾಗಿದೆಯಲ್ಲ.
ಯಾಕೆ ಕಿರಣ್ ಸರ್, ಕೇವಲ ಸರ್ಕಾರಕ್ಕೆ ಮಾತ್ರನ ಜವಾಬ್ದಾರಿ? ಆರ್ ಅಶೋಕ್ ಅವ್ರು ಹೋದ್ರು, ಅದಕ್ಕಿಂತ ಜಾಸ್ತಿ ಆಕ್ಟಿವ್ ಆಗಿ ವಿಜಯೇಂದ್ರ ಅವ್ರು ಇದ್ರಪ್ಪ, ಕುರ್ಚಿ ಅಧ್ಯಕ್ಷ ಕುರ್ಚಿ ಅದನ್ನ ಉಳಿಸ್ಕೊಳ್ಳೋ ಸಲುವಾಗಿ. ಅದಕ್ಕಿಂತ ಆಕ್ಟಿವ್ ಆಗಿ ಯತ್ನಾಳ್ ಅವ್ರು ಇದ್ರಪ್ಪ, ಅವರ ಇಚ್ಛಾಶಕ್ತಿಯನ್ನ ಉಳಿಸ್ಕೊಳ್ಳೋ ಸಲುವಾಗಿ. ನಿಮ್ಮಲ್ಲೇನ್ ಭಯಂಕರ ಇಚ್ಛಾಶಕ್ತಿ ಕಾಣಿಸ್ತಿಲ್ಲ ballari ಬಾಣಂತಿಯರ ಬಗ್ಗೆ?
ನೋಡಿ, ನಮ್ಮ ಪಕ್ಷದಲ್ಲಿ ಏನೇ ಭಿನ್ನಾಭಿಪ್ರಾಯಗಳಿದ್ರೂ ಕೂಡ ವಿಪಕ್ಷವಾಗಿ ಈ ಸರ್ಕಾರ ಆಡಳಿತಕ್ಕೆ ಬಂದಾಗಿನಿಂದ ಇಲ್ಲಿ ತನಕನೂ ಕೂಡ ಮೂಡ ಹಗರಣ ಇರ್ಬೋದು, ವಾಲ್ಮೀಕಿ ಹಗರಣ ಇರ್ಬೋದು, ಅಥವಾ ರೈತರ ಆತ್ಮಹತ್ಯೆಗಳು ಅನ್ಬೋದು, ಅಥವಾ ಇವರು ಬರಹ ಪರಿಹಾರದಲ್ಲಿ ಮಾಡಿರ್ತಕ್ಕಂಥ ಮೋಸಗಳು ಅನ್ಬೋದು, ಇವನ್ನ ನಾವು ಕಡಾಖಂಡಿತವಾಗಿ ಖಂಡಿಸಿದೀವಿ ಮತ್ತು ಇವ್ರನ್ನ ಬಯಲಿಗೆಳೆದಿದ್ದೀವಿ, ಇವ್ರನ್ನ ತಪ್ಪಿಸದಾಗಿ ನಿಲ್ಲಿಸಿದೀವಿ ಕೂಡ.
ಹ್ಮ್ ಹ್ಮ್ ಹ್ಮ್
ಇವತ್ತು ಇವರ ಮಂತ್ರಿಗಳು ರಾಜೀನಾಮೆ ಕೊಟ್ಟಿದ್ದಾರೆ. ಇದು ಅಸಮರ್ಥ ಸರ್ಕಾರ ಅಂತ ನಾವು ಪ್ರೂವ್ ಮಾಡಿಕೊಟ್ಟಿದ್ದೀವಿ. ನೋಡಿ, ಇದು ಕರುಣೆ ಕನಿಕರ ಕಳ್ಳು ಇಲ್ಲದಂತ ಸರ್ಕಾರ ಇದು. ಇವರು ನಾವು ತಾವು ಟಿವಿಯಲ್ಲಿ ತೋರಿಸಿದ ಪ್ರಕಾರ ಏನ್ ಮಾಡ್ತಾರೆ ಈಗ ಭ್ರಷ್ಟಾಚಾರ ಮಾಡಿದ ಭ್ರಷ್ಟಾಚಾರ ಹಗರಣನ ಏನ್ ಮಾಡ್ತಾರೆ, ಅಧಿಕಾರಿಗಳು ಕಟ್ತಾರೆ. ಒಬ್ಬ ಸಮಾಜವಾದಿ ನಾಯಕರಾದ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಸರ್ ಅವರು ಸದನದಲ್ಲಿ ಹೇಳ್ತಾರೆ ನೂರ ಎಂಬತ್ತೇಳು ಕೋಟಿ ಅಲ್ಲ ಎಂಬತ್ತೊಂಬತ್ತು ಕೋಟಿನ ಅಧಿಕಾರಿಗಳು ತಿಂದಿದ್ದಾರೆ ಅಂತೇಳಿ ಅಧಿಕಾರಿಗಳಿಗೆ ಕಟ್ತಾರೆ. ಆಮೇಲೆ ಇವರು ಗರ್ಭಿಣಿಯರ ಸಾವನ್ನ ಈಗ ಡಾಕ್ಟರ್ ಕಟ್ತಾರೆ, ಬೇರೆ ಏನೂ ಮಾಡಲ್ಲ ಇವರು. ಗರ್ಭಿಣಿಯರ ಸಾವನ್ನ ಡಾಕ್ಟರ್ ಕಟ್ತಾರೆ. ಆಮೇಲೆ ರೈತರ ಸಾವನ್ನ ಏನ್ ಮಾಡ್ತಾರೆ, ಬ್ಯಾಂಕ್ಗಳಿಗೆ ಕಟ್ತಾರೆ ಇವರು. ಈ ಸರ್ಕಾರ ಏನೈತಲ್ಲ, ಇಷ್ಟು ಹೊಣಗೇರಿ ಸರ್ಕಾರವನ್ನ ನಾವು ಇಲ್ಲಿ ತನಕನೂ ಕರ್ನಾಟಕ ರಾಜಕೀಯ ಇತಿಹಾಸದಲ್ಲಿ ನೋಡಿದ್ದೇ ಇಲ್ಲ. ಒಂದೇ ಒಂದು ಅಭಿವೃದ್ಧಿ ಯೋಜನೆಗಳು ಈ ಸರ್ಕಾರ ಕಣ್ಮುಂದಿಲ್ಲ, ಒಂದೇ ಒಬ್ಬನೇ ಒಬ್ಬರು ಜವಾಬ್ದಾರಿ ಮಂತ್ರಿಗಳು ಈ ಸರ್ಕಾರದಲ್ಲಿ ಇಲ್ಲ.
ಹ್ಮ್
ಆಮೇಲೆ ಉಸ್ತುವಾರಿ ಸಚಿವರು ನೋಡಿ, ರೈತರ ಭೂಮಿಯನ್ನ ವಕ್ಫಿಗೆ ನೋಂದಣಿ ಮಾಡಿಕೊಳ್ಳಿಕ್ಕೆ, ರೈತರ ಭೂಮಿಯನ್ನ ನುಂಗಾಕೊಳ್ಳಿಕ್ಕೆ ಇವರು ಜಿಲ್ಲೆಯಿಂದ ಜಿಲ್ಲೆ ಜಿಲ್ಲೆಯಿಂದ ವಿಶ್ರಾಂತ ರಹಿತ ಪ್ರವಾಸ ಮಾಡ್ತಾರೆ. ಆಯ್ತಾ, ಹಲ್ಲು ಕಚ್ಚಿ ಇವರು ಮೆಸೇಜ್ ಕೊಡ್ತಾರೆ ಜನಗಳಿಗೆ, ಅದು ನಮ್ದು ಜಮೀನು ನಮ್ದು ಜಮೀನು ನಾವು ನುಂಗ್ ಹಾಕೋಬೇಕಂತೇಳಿ.
ಬಂದೆ ಮೇಡಮ್.
ಅಂತ ಒಂದು ಕ್ರಿಯಾಶೀಲ ಏನು ಭೂ ಕಬಳಿಕೆ ಮಂತ್ರಿಗಳು ಏನಿದ್ದಾರೆ ಇವರು, ಇವರು ಯಾಕೆ ಬಳ್ಳಾರಿ ಹೋಗಲ್ಲ?
ಹ್ಮ್ ಹ್ಮ್
ಬಳ್ಳಾರಿ ಉಸ್ತುವಾರಿ ಅವರಿದ್ದಾರೆ. ತಮ್ಮ ಮಾಧ್ಯಮದವರು ನಾವು ನೋಡ್ತಾ ಇದ್ದೀವಿ ಟಿವಿಯಲ್ಲಿ, ಇದರ ಬಗ್ಗೆ ತಾವು ರಿಯಾಕ್ಷನ್ ಕೊಡಿ, ಬೈಟ್ ಕೊಡಿ ಅಂತಂದ್ರೆ ಸರ್ಕ್ಯಾಸ್ಟಿಕ್ ಆಗಿ ಸಿಗ್ನಲ್ ಮಾಡಿ ಹೋಗ್ತಾರೆ. ಈ is it the is it the fair behaviour as a as a minister of the state?
ಹ್ಮ್ ಹ್ಮ್
ಇಂಥ ಒಂದು ಅಸಮರ್ಥ ಮಂತ್ರಿಗಳು, ಇಂಥ ಒಂದು ಅಸಮರ್ಥ ಸರ್ಕಾರವನ್ನ ಇಟ್ಟುಕೊಂಡು ಈ ಈ ಹೇಗೆ ಆಡಳಿತ ನಡೆಸ್ತಾರೆ? ಈ ಜನರ ದೌರ್ಭಾಗ್ಯನೇ ಕೂಡ ಇದು. ಇವತ್ತು ಏನು ಜನ ಕಲ್ಯಾಣ ಉತ್ಸವ ಅಂದ್ರೆ ಮೂವತ್ತು ಕೋಟಿ ರೂಪಾಯಿ ಖರ್ಚು ಮಾಡ್ತಾರೆ. ನೀನೆ ಅವಶ್ಯಕತೆ ಏನಿತ್ತು ರೀ ಅಲ್ಲಿ ಹೋಗಿ ಮೂವತ್ತು ಕೋಟಿ ಖರ್ಚು ಮಾಡುವಂತ ಅವಶ್ಯಕತೆ ಏನಿತ್ತು ಇವರು ಜನ
ಹ್ಮ್
ಈಗ ಏನ್ರಿ ಅದೆಲ್ಲ ಅಲ್ಲ, ಪಕ್ಷದ ಬಿಡ್ರಿ, ಪಕ್ಷದ ಕಾರ್ಯಕ್ರಮಕ್ಕೂ ಸರ್ಕಾರಕ್ಕೆ ಸಂಬಂಧ ಇಲ್ಲ.
ಕಲ್ಯಾಣ ಅಂತೇಳಿ? ಆ ಮೂವತ್ತು ಕೋಟಿನ ಅದೇ ಜೆ ಡಿ ಎಸ್ ವಕ್ತಾರರು ಹೇಳ್ತಾರಲ್ಲ, ಅವ್ರು ಕೊಡ್ಬೋದಲ್ಲ, ಹಾ
ಅಲ್ಲ, ಆ ಪಕ್ಷದ ಕಾರ್ಯಕ್ರಮಕ್ಕೂ
ಅಲ್ಲ,
ಗರ್ಭಿಣಿಯರು
ಸರ್ಕಾರ ಅಲ್ಲ ರೀ,
ವಿರೋಧ
ಕೊಡ್ಬೋದಲ್ಲ.
ಅದ್ ಕಾರ್ಯಕ್ರಮ
ಇಲ್ಲ. ನನ್ನದೊಂದು
ಆಮೇಲೆ
ಮಾಡ್ತಾರೆ ಅಂತ ಹೇಳಿ
ಪ್ರಶ್ನೆ ಬಿಜೆಪಿ
ಸಾಕಷ್ಟು
ನೋಡಿ. ಇಂಥ
ವಕ್ತಾರರಿಗೆ
ಸಾಕಷ್ಟು ಸಮಸ್ಯೆಗಳು ಅಲ್ಲ,
ಸಮಯ ಬಂದಾಗ, ಇಂಥ ವಿಷಯಗಳು
ನನ್ನದೊಂದು
ಇವರು ಬಂಡೆಯಾಗಿ ನಿಲ್ತೀರಿ ಅಂತ ಹೇಳ್ತಾರೆ.
ಬಂದಾಗ ನೀವು ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತೀರಾ ಅದು ಬಹಳ ಇಂಪಾರ್ಟೆಂಟ್.
ಬಂಡೆಯಾಗಿ ಬ್ರ್ಯಾಂಡ್ ಬೆಂಗಳೂರು ಮಾಡಕ್ ನಿಲ್ರಿ ನೀವು, ಬಂಡೆಯಾಗಿ ಬ್ರ್ಯಾಂಡ್ ಬೆಂಗಳೂರು ಮಾಡ್ರಿ.
ಅಲ್ಲ ಸರ್, ವಿರೋಧ
ಆ ಹೆಣಗಳು
ಅಲ್ಲ, ನೀವೇನ್ ಮಾಡ್ತೀರಿ?
ಪಕ್ಷದ ನಾಯಕ್ ವಿರೋಧ
ಅಲ್ಲ, ನೀವೇನ್ ಮಾಡಿ?
ಬೀಳ್ತಾ ಇದಾವೆ,
ಪಕ್ಷದ ವಕ್ತಾರರೇ,
ಬಿಜೆಪಿಗೆ ಯಾವ
ಆ ಗುಂಡಿಗಳು ಮುಚ್ತಾ ಇದ್ದಾರೆ.
ನೀವು ಒಂದ್
ನೈತಿಕತೆ ಇಲ್ಲ ಬಿಡ್ರಿ ನೀವು.
ಸರ್ಕಾರದ ಹಣದಲ್ಲಿ ಸಮಾವೇಶಗಳನ್ನು ಮಾಡುವಂತ ಜರೂರತ್ ನಿಮ್ಗೆ ಏನಿದೆ?
ಅಲ್ಲ, ಎಣಗಳ ಮೇಲೆ ಕೋವಿಡ್ ಟೈಮ್ ಅಲ್ಲಿ ಎಣಗಳ ಮೇಲೆ ಹಣ ಮಾಡ್ದಂತವ್ರು ನೀವು.
ಸರ್ಕಾರದ ಹಣದಲ್ಲಿ ಸಮಾವೇಶ
ಅಲ್ಲ,
ಅಲ್ಲ ಸ್ಮಿತಾ, ಎಂತ
ಮಾಡುವಂತ ಜರೂರತ್
ಆಕ್ಸಿಜನ್ ಸಪ್ಲೈ ಮಾಡ್ದಲೆ ಮಕ್ಕಳ
ಸ್ಥಿತಿಗೆ ಬಂದಿದೆ ನೋಡಿ.
ಮಹೇಶ್
ಕಾಂಗ್ರೆಸ್ ಪಕ್ಷಕ್ಕೆ ಏನಿದೆ?
ಸಾವಿಗೆ ಕಾರಣ
ಗೌಡ್ರು
ಆ
ಕೋವಿಡ್
ಆದವ್ರು ನೀವು.
ಸರ್ಕಾರದ ಹಣ,
ಮೇಲೆ ಹೆಣ ಮಾಡ್ತಾರೆ
ಮಹೇಶ್
ತೆರಿಗೆ ಹಣ ಅದು,
ಬೆಡ್ ಕೊಡ್ದಲೆ, ಆಂಬುಲೆನ್ಸ್ ಕೊಡ್ದಲೆ, ಆಸ್ಪತ್ರೆ
ಇವರು. ಇವತ್ತು ಬಾಣಂತಿಯರ್
ಸರ್ಕಾರದ ಹಣ,
ಕೊಡ್ದಲೆ ಹಣವನ್ನು
ಸಾವಿಗೆ ಒಂದ್ ಸಮರ್ಥ
ತೆರಿಗೆ ಹಣ ಅದು.
ಲೂಟಿ ಮಾಡಿದವ್ರು ನೀವು.
ಅದನ್ನ ನೀವು
ಅಷ್ಟೇ ಅಷ್ಟೇ.
ಇಂಥ ಇಂಥ ಅಸಮರ್ಥ ಪಕ್ಷಗಳಿವತ್ತು
ಏಳು ಸಾವಿರ ಕೋಟಿ ರೂಪಾಯಿ ಹಣವನ್ನ ಕೊರೋನಾ ಹೆಸರಲ್ಲಿ ಹಣವನ್ನು ಲೂಟಿ
ಅಲ್ರಿ,
ನಮ್ಮ ಜನರಿಗೆ
ಮಾಡಿದವ್ರು ನೀವು. ನಿಮ್ಗೆ
ಮೂವತ್ತು ಕೋಟಿ
ನಮ್ಮ
ಯಾವ ನೈತಿಕತೆ
ಸರ್ಕಾರದ ಹಣ
ಜೀವನಕ್ಕೆ
ಇದೆ ಮಾತಾಡ್ಲಿಕ್ಕೆ?
ಇದು,
ಗ್ಯಾರಂಟಿ ಇಲ್ದಂಗ್
ಆಯ್ತು
ನಿಮ್ಗೆ
ಮಾಡ್ತಿದ್ದಾರೆ.
ಜನರ ಹಣ ಅದು. ಆ ಜನರ ಹಣವನ್ನ
ಯಾವ ನೈತಿಕತೆ ಇದೆ ಮಾತಾಡ್ಲಿಕ್ಕೆ?
ಮಹೇಶ್ ಗೌಡ್ರು, ನಾನು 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 ಬ್ರೇಕ್ ಬ್ರೇಕ್ ಹೋಗ್ಬೇಕು ಬ್ರೇಕ್
ತಗೊಂಡೋಗಿ ಸಮಾವೇಶ ಮಾಡುವಂತ ಅವಶ್ಯಕತೆ ಏನಿದೆ ನಿಮಗೆ?
ಏಳು ಸಾವಿರ ಕೋಟಿ ರೂಪಾಯಿ
ಹೋಗ್ಬೇಕು
ಮುನ್ನೂರು ಕೋಟಿ ಮೂವತ್ತು ಕೋಟಿ ಹಣವನ್ನ
ಲೂಟಿ ಮಾಡಿದವ್ರು ನೀವು ಕೊರೋನಾ ಹಗರಣದಲ್ಲಿ.
ಬ್ರೇಕ್ ಹೋಗ್ಬೇಕು.
ಏಳು ಸಾವಿರ ಕೋಟಿ ರೂಪಾಯಿ
ಸಮಾವೇಶ ಮಾಡುವಂತ ಅವಶ್ಯಕತೆ ನಿಮ್ಮನ್ನ ಸಮಾವೇಶ ಮಾಡೋದು
ಮಹೇಶ್ ಗೌಡ್ರು ಇಲ್ಲಿ
ಬೊಮ್ಮಾಯಿ ಆದಿಯಾಗಿ, ಬೊಮ್ಮಾಯಿ
ಯಾರು ಕೇಳಿದ್ರು ನಿಮಗೆ?
ಬ್ರೇಕ್ ಬ್ರೇಕ್ ಹೋಗ್ಬೇಕು.
ಆದಿಯಾಗಿ.
ಸಮಾವೇಶ ಮಾಡೋದು ಯಾರು ಕೇಳಿದ್ರು ನಿಮಗೆ?
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ.
ಸಮಾವೇಶ ಮಾಡೋದು ಅಂತೇಳಿ ರಾಜ್ಯದ ಜನತೆ ಕೇಳ್ತಾ ನಿಮಗೆ?
ಬಿಜೆಪಿ ಅವರು ಅಶೋಕ್ ಅವ್ರು ಅಶೋಕ್ ಅವ್ರು ಹೋಗ್ ಬಂದ್ರು, ವಿಜಯೇಂದ್ರ ಅವರು ಮಾಧ್ಯಮಗಳ ಪ್ರಶ್ನೆ ಕೇಳಿದಾಗ ರಿಯಾಕ್ಟ್ ಮಾಡಿದ್ರು. ಮಹೇಶ್ ಗೌಡ್ರು ಇಲ್ಲಿ ಸೈಲೆಂಟ್ ಆಗಿ ಕೂತಿದ್ದಾರೆ. ಮಹೇಶ್ ಗೌಡ್ರ ಪಕ್ಷದವ್ರು ಇದುವರೆಗೂ ರಿಯಾಕ್ಟ್ ಕೂಡ ಮಾಡಿಲ್ಲ, ರಿಯಾಕ್ಟ್ ಕೂಡ ಮಾಡಿಲ್ಲ.
ಒಂದ್ ಮಾತು ಹೇಳ್ಬಿಡ್ತೀನಿ, ಪ್ಲೀಸ್ ಪ್ಲೀಸ್, ನೋ ನೋ ಹೇಳ್ಬಿಡ್ತೀನಿ, ಹೇಳ್
ಬ್ರೇಕ್ ಹೋಗ್ ಬನ್ನಿ. ನನಗೆ ಉಷಾ ಅವರ ಪ್ರತಿಕ್ರಿಯೆ ಬೇಕು. ಪ್ರಮುಖವಾಗಿ ಕೇಂದ್ರ ಸರ್ಕಾರ ಅಥವಾ ಕೇಂದ್ರದ ಲ್ಯಾಬ್ ಕಡೆ ಬೊಟ್ಟು ಮಾಡ್ತಿದಾರಲ್ಲ, ಆ ವಿಚಾರ ಕ್ಲಾರಿಫಿಕೇಶನ್. ಅದಾದ್ಮೇಲೆ ಮೌನವಾಗಿರುವ ಜೆಡಿಎಸ್ ಪಕ್ಷದ ಪರವಾಗಿ ಮಹೇಶ್ ಮಾತಾಡ್ತಾರೆ.
ನಾನು ಈಗ ಈಗಲೇ ಹೇಳ್ಬಿಡ್ತೀನಿ, ಈಗಲೇ ಹೇಳ್ಬಿಡ್ಲಾ?
ಉಷಾ ಮೇಡಮ್, ಉಷಾ ಮೇಡಮ್ ಮಾತಾಡ್ತಾರೆ.
ಈಗ ಸೆಂಟ್ರಲ್ ಡ್ರಗ್ ಡಿಪಾರ್ಟ್ಮೆಂಟ್ ಇಂದ ಇವರಿಗೆ ಕ್ಲಿಯರೆನ್ಸ್ ಬಂದಿದೆ, ಅದಾದ್ಮೇಲೆ ಸ್ಟೇಟಿಗೆ ಬಂದಿದೆ.
ಹ್ಮ್
ವಿರೋಧ ಪಕ್ಷದವರಿಗೆ ಮೊದಲನೇ ಪ್ರಶ್ನೆ, ನಿಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ ಸೆಂಟ್ರಲ್ ಅಲ್ಲಿ ವಿರೋಧ ಪಕ್ಷದ ನಾಯಕರು ನೀವು ಪಕ್ಷವಾಗಿ ನಿಮಗೆ ಈ ಸಾವಿನ ವಿಚಾರದಲ್ಲಿ ನಿಮಗೆ ಸಂಪೂರ್ಣವಾಗಿ ಯಾರ ಒಂದು ಆಕ್ಷೇಪಣೆ ಇಲ್ದರ ನೀವು ಅಲ್ಲಿಗೆ ಪತ್ರ ಬರೆದು ಇದನ್ನ ಇನ್ವೆಸ್ಟಿಗೇಷನ್ಗೆ you can also you could have done it.
ಅಲ್ಲ, ಮಾಡಿದೀವಿ, we
ಹ್ಮ್
ಒಂದ್ ನಿಮಿಷ sir, ಒಂದ್ ನಿಮಿಷ
have initiated already. No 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 since you have taken the B J P name and that's
ಇಲ್ಲ ಇಲ್ಲ ಇಲ್ಲ, ಇನಿಷಿಯೇಟ್
ಒಂದ್ ನಿಮಿಷ ಇರಿ. ಇಲ್ಲ,
because you both are India Alliance partners.
ಮಾಡಿಲ್ಲ, ಇನಿಷಿಯೇಟ್ ಮಾಡಿಲ್ಲ.
ನೀವು ಈ ಇವತ್ತು
ಏನ್ ಮಾಡಿಲ್ಲ.
You both are India Alliance partners, that people knows that.
ಲೋಕಾಯುಕ್ತ ಕೊಟ್ಟಿದ್ದೀರತ್ತು, ನೀವು ಸೆಂಟ್ರಲ್ಗೆ ಇನ್ನೂ ಪತ್ರ ಬರ್ದಿಲ್ಲ.
ಅಲ್ಲ ಅಲ್ಲ ನೋಡಿ, ನೀವು ಇಂಡಿಯಾ ಅಲಯನ್ಸ್ ಪಾರ್ಟ್ನರ್ ಇದ್ದೀರಾ, ಅದು ಜನ ಗೊತ್ತಿದೆ.
ದಯವಿಟ್ಟು ಒಂದ್ ನಿಮಿಷ, ಯಾಕಂದ್ರೆ ನಿಮ್ಮ ಸರ್ಕಾರ ಅಲ್ಲಿದೆ, ನಿಮ್ಮ
ಆದ್ರಿಂದ ನಮ್ಗೆ ಪ್ರಶ್ನೆ ಕೇಳ್ತಾ ಇದ್ದೀರಾ,
ಅವ್ರ ಪಾರ್ಟ್ನರ್ಶಿಪ್ ಮುಗ್ದೋಗಿದೆ,
ಸರ್ಕಾರ ಇದೆ.
ಅದನ್ನ ನಾನು
ದಯವಿಟ್ಟು ಇರಿ,
ಚುನಾವಣೆಯಲ್ಲಿ
Drugs controller
ಏನ್ ಹೇಳ್ತಾ ಇದ್ದೀನಿ ನಿಮಗೆ,
ಚುನಾವಣೆಯಲ್ಲಿ
ದಯವಿಟ್ಟು ಇರಿ, ಒಂದ್
general of
ಮುಗ್ದೋಗಿದೆ.
ನಾನು ಅದಕ್ಕೆ ಏನ್
ನಿಮಿಷ,
India,
ಹೇಳ್ತಾ ಇದ್ದೀನಿ, ನೀವು
ಕೇಳಿಸ್ಕೊಳ್ಳಿ
ಒಂದ್ ನಿಮಿಷ,
ಇನಿಷಿಯೇಟೆಡ್.
ಕೇಳಿಸ್ಕೊಳ್ಳಿ
ಒಂದ್ ನಿಮಿಷ
drugs
ಕೇಳಿಸ್ಕೊಳ್ಳಿ.
ಹಾ ಹೇಳಿ
controller
ಕೊಡಿ, ಒಂದ್ ನಿಮಿಷ,
ಹೇಳಿ,
of general of India, ಅದಕ್ಕೆ ನಾವು ಪತ್ರ ಬರ್ದಿರೋದು, ನೀವಲ್ಲ.
ಒಂದ್ ನಿಮಿಷ. ಒಂದು ಒಂದು ಸಣ್ಣ ಪಕ್ಷವಾಗಿ ಕರ್ನಾಟಕದಲ್ಲಿ ನಾವ್ ಈ ವಿಚಾರವನ್ನ ನಾವು ಹದಿನೈದು ದಿನದ ಹಿಂದೆನೆ ನಾವು ಮಹಿಳಾ ಮಕ್ಕಳ ಮತ್ತು ಮಹಿಳಾ ಕಲಾ ಇಲಾಖೆಗೂ ಕೊಟ್ಟಿದ್ವಿ, ಆರೋಗ್ಯ ಸಚಿವರಿಗೂ ಒಂದು ಪತ್ರ ಕೊಟ್ಟಿದ್ವಿ, ಆಯ್ತಾ?
ಅಭಿನಂದಿಸ್ತೀವಿ, ಅಭಿನಂದಿಸ್ತೀವಿ ನಿಮ್ ಕೆಲಸನ, ನಿಮ್ ಕೆಲಸ ಅಭಿನಂದಿಸ್ತೀವಿ ನಾವು.
ಒಂದು ದೊಡ್ಡ ಪಕ್ಷವಾಗಿ ರಾಜ್ಯದಲ್ಲಿ ವಿರೋಧ ಪಕ್ಷವಾಗಿ ನಿಮ್ಮ ನಿಮ್ಮ ಕೆಲಸ ಏನ್ ಮಾಡಿದಿರಾ ಇದ್ರ ಬಗ್ಗೆ ನೀವು ಹೇಳಿ.
ನೀವು ನಮ್ಮ ವಿರೋಧ ಪಕ್ಷವಾಗಿದ್ರು ಕೂಡ ನಾವು ಅಭಿನಂದಿಸ್ತೀವಿ ಆ ಕೆಲಸನ, ನಾವು ಅಭಿನಂದಿಸ್ತೀವಿ ಆ ಕೆಲಸನ.
ಓಕೆ, ಮತ್ತೊಂದು ಪ್ರಶ್ನೆ, ನಾನು congress congress ಅವ್ರನ್ನ ಪ್ರಶ್ನೆ
ಬಟ್ congress ಏನ್ ನಿಮ್ಗೆ ಹೆಲ್ಪ್ ಮಾಡಿದೆ ಅದನ್ನ ಹೇಳಿ.
ಬರ್ತಿದ್ದಾರೆ ಬರ್ತಿದ್ದಾರೆ ಬರ್ತಿದ್ದಾರೆ,
ಮಾಡ್ತಿದ್ದೀನಿ, congress
ರಾಜ್ಯ ಸರ್ಕಾರ ಇದೆ ಅಲ್ಲಿ,
ಅದೇನೆ ಅದೇನೆ ಮಾತಾಡ್ತಿದ್ದಾರೆ, ಕೇಳಿಸ್ಕೊಳ್ಳಿ.
ಅವ್ರನ್ನ ಪ್ರಶ್ನೆ ಮಾಡ್ತೀನಿ. ಅವರು ಬಹಳ ಸ್ಪಷ್ಟವಾಗಿ ಬಹಳ ಚಂದವಾಗಿ ಇವತ್ತು ಅವರ ಒಂದು ಗ್ಯಾರಂಟಿಗಳ ಖುಷಿಯಲ್ಲಿ ಇವತ್ತು ನಮ್ಮ ಹೆಣ್ಣು ಮಕ್ಕಳ ಜೀವನಕ್ಕೆ ಗ್ಯಾರಂಟಿನೇ ಇಲ್ಲ. ಈ ಸಂದರ್ಭದಲ್ಲಿ ಅವರು ಬಹಳ ಕೇಂದ್ರದ ಒಂದು ಡ್ರಗ್ ಕಂಪ್ ಇದ್ರ ಮೇಲೆ, ಲ್ಯಾಬೊರೇಟರೀಸ್ ಮೇಲೆ ಅವ್ರು
ಡ್ರಗ್ ಲಾ
ಹ್ಮ್
ಯಾ ಡ್ರಗ್ ಲ್ಯಾಬ್ ಮೇಲೆ ಅವರು ರೀಸನ್ ಅನ್ನ ಹಾಕ್ತಾ ಇದ್ದಾರೆ.
ಸೆಂಟ್ರಲ್ ಬ್ಯಾಂಕ್ ಮೇಲೆ.
Sir, I would like to tell you, ಎರಡ್ ಸಾವಿರದ ಎರಡು ಒಂದು ಈ ಒಂದು ಏನ್ ಹೇಳು K S M S C L ನಿರ್ಮಾಣ ಮಾಡಬೇಕಾದ್ರೆ ಅಲ್ಲಿ ಒಂದು ಕ್ಲಾಸ್ ಇದೆ. ಆ ಕಮಿಟಿ ಫಾರ್ಮೇಶನ್ ಅಲ್ಲಿ ನಿಮ್ಗೆ ಡ್ರಗ್ ಅಲ್ಲಿ ಸೆಂಟ್ರಲ್ ಇಂದ ಬಂದು ಅದು ಇದು ಪಾಸ್ ಆದ್ರೂ ಕೂಡ ನಿಮ್ಮ ಒಂದು ಡ್ರಗ್ ಕಂಟ್ರೋಲ್ ಇಂದ ಅದು ಸರಿಯಾಗಿಲ್ಲ ಅಂತ ಕಂಡು ಬಂದಲ್ಲಿ ಅದನ್ನ ಸಂಪೂರ್ಣವಾಗಿ ತಡೆ ಹಿಡಿಯೋ ಕೆಲಸ ಸಪ್ಲೈ
ತಿರಸ್ಕರಿಸಬಹುದು, ತಿರಸ್ಕರಿಸಬಹುದು,
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ.
ಮಾಡಬೇಕಾಗಿತ್ತು. ಯಾಕ್ರಿ ಮಾಡಿಲ್ಲ ನೀವು?
ತಿರಸ್ಕರಿಸಬಹುದು ಅದನ್ನ.
ಇವತ್ತು ಕಮಿಷನ್ ಆಸೆಗೆ ನೀವು ಬಾಣಂತಿಯರ ಸಾವು ಮಾಡಿದಿರಾ.
ಯಾಕಂದ್ರೆ ಕಮಿಷನ್ ಹೊಡೆದಿದ್ದಾರೆ, ಭ್ರಷ್ಟಾಚಾರ ಮಾಡಿದ್ದಾರೆ, ದುಡ್ಡು
ಹಾ,
ನಿಮಗೆ ನಿಜವಾಗ್ಲೂ ತಾಕತ್ತಿದ್ರೆ ಆ ಕಮಿಟಿಯಲ್ಲಿ ಯಾವುದೇ ರೀತಿ ಡ್ರಗ್ ಕಂಟ್ರೋಲ್ ಎಕ್ಸ್ಪರ್ಟೈಸ್ ಇಲ್ಲ.
ಹೊಡೆದಿದ್ದಾರೆ.
so you can't you can't escape.
ಅದ್ರಲ್ಲಿರೋದು health Department, ಅದ್ರಲ್ಲಿರೋದು ಅಫಿಷಿಯಲ್ಸ್, ಅದ್ರಲ್ಲಿರೋದು Medical doctors.
ಕೇಂದ್ರ ಕೇಂದ್ರದ ಲ್ಯಾಬ್ ಒಂದು ಎಸ್ಕೇಪ್ ಆಗೋಕ್ ಆಗೋದಿಲ್ಲ. Exactly.
ಈಗ
ನಿಮ್ಮ expertise
Mahesh ji, Mahesh ji,
ಆಯ್ತು
ಎಲ್ಲಿದ್ದಾರೆ?
ಸಮಯ ಸಮಯ ಕಮ್ಮಿ ಇದೆ,
ಆಯ್ತು ಈಗ ನೋಡಿ
ನಾಚಿಕೆ ಆಗ್ಬೇಕು ನೀವು ಇವತ್ತು.
ಸಮಯ ಕಮ್ಮಿ ಇದೆ.
ನೋಡ್ರಿ, ಅದಕ್ಕೆ ನೋಡಿ ಈಗ ಈಗ
ಮಹೇಶ್ ಜಿ, ಮಹೇಶ್ ಜಿ ನಿಮ್ ಪಕ್ಷದವರು. ಆಯ್ತು ಉಷಾ ಮ್ಯಾಮ್, ಆಯ್ತು ಉಷಾ ಮ್ಯಾಮ್, ಬರ್ತೀನಿ ಬರ್ತೀನಿ ಬರ್ತೀನಿ.
ಅಭಿನಂದಿಸ್ತೀವಿ ನಾವು,
ಇಲ್ಲ ಈ ಪ್ರಶ್ನೆ ಈ ಪ್ರಶ್ನೆ
Thirty second, thirty second.
ಇವತ್ತನ್ನ ಅನುಮೋದಿಸ್ತೀವಿ ನಾವು.
ಈ ಪ್ರಶ್ನೆ ಈ ಪ್ರಶ್ನೆ
Mahesh ji, Mahesh ji, Mahesh
Drug control department
ಈಗ ಸ್ಮಿತಾ
ji,
ದುಡ್ಡು ಹೊಡೆದಿದೆ.
ಸ್ಮಿತಾ ಅವರೇ, ಈ ಪ್ರಶ್ನೆ ಇಲ್ಲ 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 ಈ ಪ್ರಶ್ನೆ ಉತ್ತರ ಕೊಟ್ಬಿಡೋಣ.
ನಿಮಗೆ ಮಹೇಶ್ ಅವ್ರ ಹತ್ರ ಮಾತಾಡ್. ಆಯ್ತು,
ಒನ್ಸ್ ಅಗೇನ್ ನೀವು
ನೋಡ್ರಿ ನೋಡಿ,
ಹೇಳಿ ಹೇಳಿ ಹೇಳಿ.
ಸೆಂಟ್ರಲ್ ಡ್ರಗ್ ಕಂಟ್ರೋಲ್ ಹೋಗ್ತಾರೆ, ಅವ್ರ ಪ್ರಶ್ನೆ ಉತ್ತರ ಸೆಂಟ್ರಲ್ drug control ಹೋಗೋದು ಹೌದಾ?
ನಾವೀಗ drugs controller general of India B C G ಐಗೆ ರಾಜ್ಯ ಸರ್ಕಾರ ಪತ್ರ ಬರ್ದಿದೆ.
I am telling you once again, ಅವರು ನೋಡಿ ಪತ್ರ
ಪತ್ರ
ರಾಜ್ಯ ಸರ್ಕಾರ ಯಾಕೆ ಬರ್ದಿದೆ?
ಏನ್ ಬರೀತೀರಿ, ಪತ್ರ ಏನ್ ಬರೀತೀರಿ,
ಪತ್ರದ ಬಗ್ಗೆ ಎಲ್ಲ ಕೇಳ್ತಿಲ್ಲ, ಪತ್ರದ
C D L,
ಪತ್ರ ಲವ್ ಲೆಟರ್
ಬಗ್ಗೆ ಕೇಳ್ತಿಲ್ಲ.
central drugs
You
ಬರೀತೀರಾ?
lab,
ಆ
distracting, you
central drugs
love letter ಬರೀತೀರಾ?
distracting, you distracting.
lab ಅವ್ರು
Mahesh ji, Mahesh ji,
ಸಾವಾಗಿನ ಬಗ್ಗೆ letter ಬರೀತೀರಾ?
BJP ಅವ್ರಿಗೆ ಧೈರ್ಯ
Mahesh
ಸಾವಾಗಿನ ಲವ್ ಲೆಟರ್
ಇದ್ರೆ,
ji, ನಿಮ್ಮ ಪಕ್ಷದವರು.
ಬರೀತೀರಾ? ಆ ಸಾವಿನ ಬಗ್ಗೆ ಲವ್ ಲೆಟರ್
ಬಿಜೆಪಿ ಅವ್ರಿಗೆ ಧೈರ್ಯ ಇದ್ರೆ
ಮಹೇಶ್ ಅವ್ರದ್ ಮಾತ್ರ ಆನ್ ಏರ್,
ಬರೀತೀರಾ ನೀವು?
ಇದ್ರೆ ಒಂದೇ ಒಂದು ತನಿಖೆ ಮಾಡ್ಲಿ ಅಂತ ಆದೇಶ ಮಾಡ್ಲಿ.
ಮಹೇಶ್ ಅವ್ರದ್ ಮಾತ್ರ on air. Usha madam, Usha madam, Nataraj ಗೌಡ್ರು ಏನೇ ಅಂದ್ರು, ನಟರಾಜ್ ಗೌಡ್ರು ಏನೇ ಅಂದ್ರು, ಉತ್ತರ
ನೀವೇನ್ರಿ
ನಾವು
ಗೊತ್ತೇ ಇಲ್ಲ ನಿಮಗೆ,
ಸ್ಪಷ್ಟವಾಗಿದೆ.
ಅದು ಮಾಹಿತಿ ತಗೋಬೇಕು.
ನಟರಾಜ್ ಗೌಡ್ರೆ ಗಮನ ಗಮನ ಕೊಡಿ, ಗಮನ ಕೊಡಿ.
ಸಾವಾಗಿದ್ದು ಗೊತ್ತೇ ಇಲ್ಲ ನಿಮಗೆ.
ಎಂಬತ್ತೆಂಟು ಪರ್ಸೆಂಟ್ ಜನ ಹೇಳ್ತಿದ್ದಾರೆ ಸಮಾವೇಶ ಅಧಿಕಾರ ಇದ್ರ ನಡುವೆ ಬಡವರನ್ನ ಮರೆತಿದೆ ಸರ್ಕಾರ ಅಂತ ಹೇಳಿ. ಎಂಬತ್ತೆಂಟು ಪರ್ಸೆಂಟ್ ಜನ, ಎಂಬತ್ತೆಂಟು ಪರ್ಸೆಂಟ್.
ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಬಡವರನ್ನ ಮರ್ತಿಲ್ಲ, ಜನತೆಯನ್ನ
ಇವತ್ತಿನ ಇವತ್ತಿನ ಚರ್ಚೆಗೆ ಸಮಯ ಇದ್ದಿದ್ದಿಷ್ಟು,
ರೇ, ರಾಜ್ಯದ ಜನ ಹೇಳ್ತಾರ್ರಿ,
ಮರ್ತಿಲ್ಲ.
ಇವತ್ತಿನ ಚರ್ಚೆಗೆ
ಜನತೆಯ
ರಾಜ್ಯದ ಜನ ಹೇಳ್ತಿರೋದು
ಸಮಯ ಇದ್ದಿದ್ದಿಷ್ಟು.
ಪರವಾಗಿ ರಾಜ್ಯ ಸರ್ಕಾರ ಮಾತ್ರ ಕೆಲಸ
ಅದನ್ನ.
Break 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 break.
ಮಾಡ್ತಾ.
Thank you, thank you, thank. Republic ಕನ್ನಡದ ಕಳಕಳಿ ಇಷ್ಟೇನೆ. ಸಮಾವೇಶ ಮಾಡಿ ನೀವು ಅಧಿಕಾರಕ್ಕೋಸ್ಕರ ಕಿತ್ತಾಡಿ ಏನೇ ಮಾಡಿದ್ರು ಕೂಡ ಮೊದಲ ಆದ್ಯತೆ ಅದು ಸರ್ಕಾರ ನಡೆಸುವ ಪಕ್ಷದ್ದಾದ್ರೂ ಸರಿ, ವಿರೋಧ ಪಕ್ಷದಾದ್ರೂ ಸರಿ, ಮೊದಲ ಆದ್ಯತೆ ಬಡವರು, ಅಸಹಾಯಕರು, ಮಹಿಳೆಯರು, ಮಕ್ಕಳ ಪರವಾಗಿರ್ಬೇಕು. ಯಾವಾಗೆಲ್ಲ ಸರ್ಕಾರ ಅಥವಾ ವಿರೋಧ ಪಕ್ಷಗಳು ಇದನ್ನ ಮರ್ತು ಬೇರೆ ಮಾಡುತ್ತೋ, republic kannada ಒಂದು ಜವಾಬ್ದಾರಿಯುತ ಮಾಧ್ಯಮವಾಗಿ ಇವತ್ತೇ ನಡೆಸ್ತಾ ಇದ್ವಿ ಅಭಿಯಾನ. ಸತತವಾಗಿ ಹತ್ತು ದಿನದಿಂದ ಅಭಿಯಾನ ನಡೆಸ್ತಾ ಇದೀವಿ. ಅದೇ ರೀತಿಯಲ್ಲಿ ಮುಂದೆ ಕೂಡ ಎಲ್ಲಿವರೆಗೂ ಬಾಣಂತಿಯರ ಸಾವು ನಿಲ್ಲೋದಿಲ್ವೋ ಅಲ್ಲಿವರೆಗೂ republic kannada ಪ್ರಶ್ನೆ ಕೇಳೋದನ್ನ ನಿಲ್ಸೋದಿಲ್ಲ ಅಂತ ಹೇಳ್ತಾ ಇವತ್ತಿನ ಚರ್ಚೆ ಮುಗಿಸ್ತಾ.